ಜಿಲ್ಲೆಯಲ್ಲಿ ಹಳೆಯದಾದ ಅತಿದೊಡ್ಡ ಹಗರಣ ಹೇಮಾವತಿ ಯಗಚಿ ಯೋಜನೆ ಮುಳುಗಡೆ ಸಂತ್ರಸ್ತರಿಗೆ ಭೂ ಮಂಜೂರಾತಿಯಲ್ಲಿ ಮುಡಾವನ್ನು ಮೀರಿಸುವ ಹಗರಣ ನಡೆದಿದ್ದು, ಈ ಬಗ್ಗೆ ಹೊಸ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸಿ ಅನ್ಯಾಯಕ್ಕೆ ಒಳಗಾಗಿರುವ ರೈತರಿಗೆ ತುರ್ತು ನ್ಯಾಯ ಕೊಡಿಸಬೇಕು ಎಂದು ಮಾಜಿ ಸಚಿವ ಬಿ.ಶಿವರಾಂ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1970ರ ದಶಕದಿಂದಲೂ ಮುಳುಗಡೆ ಸಂತ್ರಸ್ತರಿಗೆ ಭೂಮಿ ಮಂಜೂರಾಗಿದೆ. ವಿವಿಧ ಷರತ್ತು ವಿಧಿಸಿ ಯಾವುದೇ ಕಡಿತ ಇಲ್ಲದೆ 2293.77 ಎಕರೆ ಹಾಗೂ ಅಕ್ರಮ ಮತ್ತು ಬೇಜವಾಬ್ದಾರಿಯಿಂದ 4465 ಎಕರೆ ಭೂಮಿ ಮಂಜೂರು ಮಾಡಲಾಗಿದೆ. ಈ ಬಗ್ಗೆ ತನಿಖೆ ನಡೆಸಿರುವ ವಿವಿಧ ಸಮಿತಿಗಳು ಅಕ್ರಮ ನಡೆದಿರುವುದನ್ನು ಬಯಲು ಮಾಡಿವೆ. ಅದಾದ ಬಳಿಕ ವಿವಿಧ ಕಾರಣ ನೀಡಿ 1265 ಪ್ರಕರಣಗಳನ್ನು ರದ್ದು ಮಾಡಲಾಗಿದೆ ಎಂದರು. ವಿಪರ್ಯಾಸ ಎಂದರೆ ಮಂಜೂರಾತಿ ಅಕ್ರಮ ಎಂದು ಹೇಳಿದವರು ಯಾವುದೇ ವಿಚಾರಣೆಗೆ ಅವಕಾಶ ಕೊಡದೆ 2005ರಿಂದ 2020ರವರೆಗಿನ ಮಂಜೂರಾತಿಯನ್ನೇ ವಜಾಗೊಳಿಸಿದ್ದಾರೆ. ಇದಾದ ಬಳಿಕ ಹೇಮಾವತಿ ಯೋಜನೆಯಡಿ 2006ರಲ್ಲಿ ಬಗರ್ ಹುಕುಂ ಯೋಜನೆಯಡಿ 600 ಅರ್ಜಿಗೆ ಮಂಜೂರಾತಿ ನೀಡಲಾಗಿತ್ತು. ಇದರಲ್ಲಿ 300 ಪ್ರಕರಣಗಳಲ್ಲಿ ಫಾರಂ 50/53 ಇಲ್ಲ ಎಂದೇ ಲೋಕಾಯುಕ್ತ ತನಿಖೆಯಲ್ಲಿ ಸಾಬೀತಾಗಿದೆ. 2019ರಲ್ಲಿ ವಿಶೇಷ ಭೂ ಸ್ವಾಧೀನಾಧಿಕಾರಿ ವಿ ಶ್ರೀನಿವಾಸ್ ಗೌಡ ಅವರು ಹೇಮಾವತಿ ಜಲಾಶಯ ಯೋಜನೆಯಡಿ 414 ಪ್ರಕರಣಗಳಲ್ಲಿ ಅಕ್ರಮ ಆಗಿದೆ ಎಂದು ಹಾಸನ ನಗರ ಠಾಣೆಯಲ್ಲಿ ಪ್ರಕರಣ ದೂರು ಮಾಡಿದ್ರು. 2015 ಜನವರಿಯಿಂದ 2018 ನವೆಂಬರ್ವರೆಗೆ ಹಾಸನ ವಿಶೇಷ ಭೂಸ್ವಾಧೀನಾಧಿಕಾರಿ ಇವರಲ್ಲಿ ಮಂಜೂರಾದ ಕಡತ 569. ಆದರೆ ತಾಲೂಕು ಕಚೇರಿಗಳಲ್ಲಿ ಸ್ವೀಕೃತಿಯಾದ ಕಡತಗಳ ಸಂಖ್ಯೆ 979. ಅಲ್ಲಿಗೆ 414 ಮಂಜೂರಾತಿ ಪ್ರಕರಣಗಳಲ್ಲಿ ಅಕ್ರಮ ನಡೆದಿದ್ದರೂ ಕಡತಗಳೇ ಲಭ್ಯ ಇಲ್ಲ. ಈ ಎಲ್ಲ ಪ್ರಕರಣದಲ್ಲಿ ತಪ್ಪು ಮಾಡಿರುವ, ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿಗಳು, ನೌಕರರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು 3 ತಿಂಗಳೊಳಗೆ ಸರ್ಕಾರಕ್ಕೆ ವರದಿ ನೀಡುವಂತೆ ಸೂಚಿಸಿದ್ದರೂ ಯಾವುದೇ ಕ್ರಮ ಆಗಿಲ್ಲ ಎಂದರು.
ತಿದ್ದುಪಡಿ ಅಂತ ಬಂದಿರೋದು.
ಕಾನೂನಾಗಲಿಲ್ಲ. ನಾನೇ ಹೇಳ್ಬಿಡ್ತೀನಿ ನಿಮಗೆ ಮೀರಿ.
ಆಮೇಲೆ
ಅವರ ಹೋರಾಟದ ಪ್ರತಿಫಲ. ಕಾಫಿ ಬೆಳೆಗಾರರು ಒತ್ತುವರಿದಾರನ್ನೆಲ್ಲ ಬಿಡಿಸ್ತೀವಿ ಅಂತ ಭಾಳ ಕಡೆ ಬಿಡಿಸಿ, ಅದೇ ಶಂಕರ್, BL Shankar ಅವ್ರ ತೋಟ ಎಲ್ಲನೂ ಕಡಿದು ಅರಣ್ಯ ಇಲಾಖೆ ಬಂದು ಏನೆಲ್ಲ ಮಾಡಿ ಕೊನೆ ಎಲ್ಲಿ ಬಂತು? ಒತ್ತುವರಿ ಎಲ್ಲನೂ ಲೀಸಲ್ಲಿ ಕೊಡಿ. ಯಾಕೆಂದರೆ ಕಾನೂನೊಳಗೆ ಅವಕಾಶ ಇಲ್ಲ, ಅದಕ್ಕೆ ಲೀಸ್ ಕೊಟ್ರಿ, ಮಂಜೂರಾತಿ ಮಾಡೋಕ್ಕಾಗಲ್ಲ. ಆಮೇಲೆ ಕರೆಕ್ಟ್ ಹೇಗೆ ಮಾಡಿದ್ರಿ ಮತ್ತೆ? How did they relax? ಕಾನೂನೊಳಗೆ ಅವಕಾಶ ಇಲ್ಲ ಅಂತ ತಾನೇ ರಿಲ್ಯಾಕ್ಸ್ ಮಾಡಿದ್ದು ನೀವು, ಲೀಸ್ ಕೊಟ್ಟದ್ದು. ಅದೇ ರಿಲ್ಯಾಕ್ಸ್ ಇಲ್ಲಿ ಮಾಡಿ. Why not this, not why not this?
ಅದನ್ನ ನಾನು ಒಬ್ಬ ಡಿಸೈಡ್ ಮಾಡೋಕ್ಕಾಗಲ್ಲ, ಕ್ಯಾಬಿನೆಟ್ ಡಿಸೈಡ್ ಮಾಡ.
ಹೌದು ಅಂದರೆ ಮತ್ತು ನಾನಿನ್ನೇನು ನಿಮ್ಮ ಒಬ್ಬರನ್ನೇ ಮಾಡಿ ಅಂತ ನಾನು ಕ್ಯಾಬಿನೆಟ್ ಅವ್ರನ್ನ ಕೇಳಿದ್ನ? ಹಂಗೆ ನನಗೇನು ಸೆನ್ಸ್ ಇಲ್ವೇನ್ರಿ? ನಾನು 4 ಸರಿ MLA ಆಗಿಲ್ವಾ? ಇಂಡಿವಿಜುವಲ್ ಡಿಸಿಷನ್ ಅಲ್ಲ ಇದು. See, it is a suggestion by us rather. ಇದೇ ಥರ ತಾನೇ ಕಾಫಿ ಬೆಳೆಗಾರರೆಲ್ಲ ಶುರು ಮಾಡಿದ್ದು, ಒಗ್ಗಟ್ಟಿನ ಹೋರಾಟ ಆಯಿತು, ಲೀಸ್ ಬಂತು. ಅದೇ ಥರ ಈಗ ನಾವು ಕೇಳ್ತಾ ಇರೋದು ಅಷ್ಟೇ, ನೀವು ಒಬ್ಬರೇ ಮಾಡಿ ಅಂತ ಅಲ್ಲ, ಇದನ್ನು ಎಲ್ಲೋ ಒಂದು ಕಡೆ ಪ್ರೋಸ್ ಆ್ಯಂಡ್ ಕಾನ್ಸ್ ಯೋಚನೆ ಮಾಡಿ ಸಲಹೆನ ಇಟ್ಟು, ಅಥವಾ ಕರೆದು ನಮ್ಮನ್ನೇ ಕೇಳಲಿ, ಏನು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತೀವಿ.
ಸರ್, ಈಗ.